ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾವು ಹಬ್ಬ ಸೆಲೆಬ್ರೇಷನ್ ಮಾಡ್ತಾಯಿದ್ದೇವೆ. ಅಡುಗೆ ಎಲ್ಲ ಮಾಡಿದೆಲ್ಲ, ಊಟ ಆಯಿತು. ಇವಾಗ ನಮ್ಮ ಯಜಮಾನ್ರು ಬೇರೆ ಬಿಸಿಲಲ್ಲಿ ನಿಂತಾರ. ಸೊ ಅವ್ರೇನು ಮಾಡಾತಾರ ನೋಡು. ಏನು ಮಾಡಾತೀರಿ? ಹಬ್ಬ ಮಾಡೋ ಬಿಟ್ಟು ಏನು ಮಾಡಾತೀರಿ ಇಲ್ಲಿ?
ಎಲ್ಲ ಹಬ್ಬ ನೀವೇ ಬಡ್ಕೊಂಡ್ರ ಮತ್ತು ನಾವೇನು ಮಾಡೋಣ?
ನೋಡ್ರಿ ಇಲ್ಲಿ. ಏನ?
ಹಾಂ, ಎಲ್ಲ ಹಬ್ಬ ನೀವೇ ಮಾಡ್ಕೊಂತ ಹೋದ್ರ ನಾವೇನು ಮಾಡೋಣ ಮತ್ತೆ? ಹಾಂ, ಅದಕ್ಕೆ ಮೊಬೈಲ್ ಹಿಡ್ಕೊಂಡು ಕುಂತ ನೋಡಿಲ್ಲ.
ಅದ ಅಲ್ಲಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ನಾ ಡ್ರೆಸ್ ಹಾಕೊಂಡದಕ್ಕೆ ಹೊಟ್ಟೆ ಉರಿ ಆತದ ಅವ್ರಿಗೆ. ಹೊಟ್ಟೆ ಉರಿ ಕೊಡತ್ತಾರ ಅರ್ಬಿ.
ಅದಕ್ಕೇನಂತಲ್ಲ, ಹೊಟ್ಟೆ ಉರಿ ಆಗ್ತೈತೆ ಅಂತ ಏನಿಲ್ಲ, ಬರೀ ಸುಳ್ಳು ಹೇಳ್ತಾಳೆ ಆಕೆ. ಅದಕ್ಕೇನಿಲ್ಲ, ಎಲ್ಲ ಹಬ್ಬ ಇವ್ರದ್ದೇ ಇರ್ತೈತಿ. ಅದಕ್ಕೆ ನಾವೇನು ಮಾಡೋದು, ಸಿಂಪಲ್ ಹೊರಗೆ ಬಂದು ನಿಂತ್ಕೊಂಡ್ಬಿಟ್ಟೆ ನಾನಿಲ್ಲಿ.
ಇಲ್ಲ, ನಾನು ಹೊಸ ಅರ್ಬಿ ಹಾಕೊಂಡೀನಿ. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ಉರಿ ಆತೈತಿ. ಸೊ ಉರ್ಕೊಳತ್ತಾರ, ಅದಕ್ಕೆ ಮ್ಯಾಲ ಬಂದು ನಿಂತಾರ ನೋಡ್ರಿ.
ಹಂಗೇನಿಲ್ಲ, ಕೊಡ್ಸಿದವ್ರಿಗೆ ಯಾವತ್ತೂ ಹೊಟ್ಟೆ ಉರಿ ಆಗಂಗಿಲ್ಲ. ಅವಾಗ ಬರೀ ಸುಳ್ಳು ಹೇಳ್ತಾಳೆ. ಹ್ಞೂ, ಬರೀ ಸುಳ್ಳು ಹೇಳ್ಕೊಂಡು ನಿಂತು ಬಿಡ್ತಾಳೆ.
ಹ್ಞೂ, ಹೌದು.
ಎಲ್ಲ ಹಬ್ಬ ನಿಮ್ಗೆ ಅಂದಮೇಲೆ, ಎಲ್ಲ ಹೆಣ್ಮಕ್ಳಿಗೆ ಅಂದಮೇಲೆ ಗಂಡು ಮಕ್ಳದ್ದು ಏನು ಇರ್ತೈತಿ, ಹೌದಿಲ್ಲ?
ಹ್ಞೂ ಹ್ಞೂ
ಮತ್ತು ಅದಕ್ಕೆ ಏನರ ಮಾಡ್ಕೋರ ಸರಿ ಅಂತ ಸುಮ್ಮ ಆಗ್ಬಿಟ್ಟೆ ನಾನು.
ಹೌದು.
ಮತ್ತು ಏನೇನು ಮಾಡ್ತಿದ್ದೆ ಹಬ್ಬದಾಗ? ಜೋರದಿ ಫುಲ್ ಮಿಂಚಾತಿಲ್ಲ? ಹಾಂ,
ನಾ ಎಲ್ಲಿ ಮಿಂಚ್ಲಿ, ನಾ ಹಂಗ ಇದ್ದೇನಪ್ಪ.
ಹಂಗೆ ಏನದಿ ನೋಡ್ರಿ, ಮಿರೆ ಮಿರೆ ಮಿಂಚಾತಿ ಹಂಗೆ. ಮತ್ತೆ ಏನೇನು ಮಾಡಿ ಬಂದಿ?
ಯಾಕೆ
ಇಷ್ಟು ಚಂದ ರೆಡಿಯಾಗಿ ನಿಂತಿ. ಹಾಂ, ಕರೆಗೂ ಚೆನ್ನಾಗಿ ಕಾಣತಿ.
ಚೆನ್ನಾಗಿ ಕಾಣತ್ತೀನ ಖರೇನು? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ರೆಡಿ ಮೇಕಪ್ ಅಂತೂ ಏನೂ ಆಗೇ ಇಲ್ಲ.
ಹಾಂ
ಬರೀ ಡ್ರೆಸ್ ಹಾಕೊಂಡು ಮನ್ಯಾಗ ಇರೋದು. ಯುಗಾದಿ ಹಬ್ಬಕ್ಕಂತೂ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ಯಾರು. ಮತ್ತು ಮನ್ಯಾಗ ಇಲ್ಲಿ ಏನಪ್ಪ ಅಂದ್ರೆ ನಂದಿಕೋಲ್ ಅಂತ ನಿಲ್ಲಿಸ್ತಾರ.
ಹಾಂ ಹಾಂ, ನಾವು ನಿಂದ್ರಿಸ್ತೇವೆ ಅದನ್ನು.
ಸೊ ಹಾಂ, ನಿಲ್ಲಿಸ್ತಾರೆ 15 ದಿವಸ ತನಕ.
ಹ್ಞೂ,
ಇವಂದ್ರೆ ಮನ್ಯಾಗೆ ಇರೋದು ಯುಗಾದಿ ಹಬ್ಬಕ್ಕೆ.
15 ದಿವಸದ ತನ.
ಏನು ಇವ್ರ ಕಡೆ ಏನು ಚಂದ ನೋಡೋದಿಲ್ಲ, ಏನೂ ಇಲ್ಲ. ಮನ್ಯಾಗ ಹೋಳ್ಗೆ ಮಾಡಿದ್ರು, ಆಮೇಲೆ ಬದ್ನೆಕಾಯಿ ಪಲ್ಯ, ಅನ್ನ ಮತ್ತು ನುಗ್ಗೆಕಾಯಿ ಸಾರು ಎಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ಶಾವ್ಗೆ, ಹಪ್ಪಳ ಎಲ್ಲ ಐಟಮ್ಸ್ ಜಾಸ್ತಿ ಮಾಡಿದ್ವಿ ನಾವು.
ಹಾಂ ಹಾಂ,
ಸೊ ಸಂಪು ಊಟ ಮಾಡಿ ಇಲ್ಲಿ ನೋಡಿದ್ರೆ ಮ್ಯಾಲೆ ಬಂದು ಬೇಜಾರಾಗಿ ನಿಂತ.
ರನ್ನ ರನ್ನ ಬಿಸಿಲು ಐತಿ ಇಲ್ಲಿ. ಪಾ ನಿಲ್ಲಕ್ಕಾಗವತ್ತು ಆರೆಂಜಿಗೆ ರನ್ನ ರನ್ನ ಬಿಸಿಲು ಐತಿ, ಹೌದಿಲ್ಲ? ನೋಡ್ರಿ ಇಲ್ಲಿ, ಅದಕ್ಕೆ ನಿಂತಲ್ಲೇ ನಿಲ್ವಳಕ್ಕೆ, ಯಾಕಂದ್ರೆ ಕಾಲು ಹಂಗೆ ಸುಡಾತಾವು.
ಬಿಸಿಲು,
ಹ್ಞೂ, ಮತ್ತು ಹ್ಞೂ, ಭಾಳ ಬಿಸಿಲೈತಲ್ಲ.
ಬಿಸಿಲು ಐತಿ, ಏನು ಮಾಡೋಕ್ಕಾಗ್ತೈತಿ? ಬಿಸಿಲಿಗೆ ಏನೋ ಒಮ್ಮೆ ಕರ್ರಗೆ ಏನು ಆಗ್ಬಿಡೋದಿಲ್ಲ.
ಹ್ಞೂ, ಆದರೂ ಮಸ್ತ್ ಕಾಣತಿ ನೋಡ ಡ್ರೆಸ್ ಮೇಲೆ.
ಹೌದಾ? Thank you.
ಹ್ಞೂ,
ಮತ್ತೆ
ಸುಳ್ಳು ಹೇಳೀನಿ ಅಣ್ಣ.
ಹೌದು ಬಿಡಪ್ಪ, ಮತ್ತೆ ಸುಳ್ಳು ಹೇಳ್ತೀರ.
ಹ್ಞೂ, ಏ ಕರೆಗೂ ಮಸ್ತ್ ಕಾಣ್ತೀನಿ ಡ್ರೆಸ್ ಮೇಲೆ, ಚೆನ್ನಾಗಿ ಕಾಣೈತಿ, ಪ್ರಾಮಿಸ್.
ಹ್ಞೂ, ಪಕ್ಕ.
ಹ್ಞೂ, ಪಕ್ಕಾ ಮಸ್ತ್ ಕಾಣತೈತಿ.
ಓಕೆ, thank you.
ಮತ್ತೇನು ಹೇಳ್ಬೇಕನ್ನತಿ? ಹ್ಞೂ ಹ್ಞೂ,
ಏನು ಹೇಳಿ ಮತ್ತೆ ಮ್ಯಾಲ ಬಂದು ನಿಂತಿದ್ದಲ್ಲ ಮತ್ತೆ.
ಅಯ್ಯೋ, ನಾ ಏನು ಮಾಡಲಿ, ಎಲ್ಲ ಹಬ್ಬ ನೀವೇ ಬಡ್ಕೊಂಬಿಟ್ರ ಮತ್ತು ಗಂಡು ಮಕ್ಳಿಗೆ ಏನು ಇರ್ತೈತಿ ಹೇಳಿ ನೋಡುನು. ಖಾಲಿ ನಿಂದ್ರದು, ಮೊಬೈಲ್ ಹಿಡ್ಕೊಂಡು ಕುಂದ್ರದು.
ಹ್ಞೂ, ನಿನ್ನ ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ಚಂದ್ರನ್ ನೋಡ್ಬೇಕು.
ಹ್ಞೂ, ಹೌದಾ?
ಚಂದ್ರನ್ ನೋಡಿ ಕಾಲು ಬೀಳ್ಬೇಕು.
ಮತ್ತು ನೀ ನಂಗೆ ಕಾಲೇ ಬೀಳಿಲ್ಲ.
ಚಂದ್ರ ನೋಡ್ಬೇಕಲ್ಲ, ಚಂದ್ರ ನೋಡ್ಬೇಕಲ್ಲ, ಇನ್ನೂ ನೋಡಿಲ್ಲ.
ನೀ ಚಂದ್ರನ್ ನೋಡಿದ್ದೀನಲ್ಲ, ನೀ ಯಾರೋ ಸ್ಟೇಟಸ್ ಇಟ್ಟಿರ ನೋಡಿದ್ದಿ, ಮತ್ತೆ ಇಲ್ಲೇ ಕಾಲು ಬದ್ಬಿಡು ಹಿಂಗ.
ಕಾಲು ಬಿಡು.
ನೋಡಿ ಕಾಲು ಬಿಡಬೇಕು. ಆಮೇಲೆ ಬೇವು ಬೆಲ್ಲ ತಿನ್ಸಿದ್ವಿ. ತಿನ್ಸಿದ್ರು ನಂಗೆ ಅವರು, ನಾನು ತಿನ್ಸಿದೆ. ಎಲ್ಲಾರು ಬೇವು ಬೆಲ್ಲ ತಿನ್ರಿ.
ಕಾಲು ಬಿದ್ಲು. ತಿನ್ರಿ.
ಮತ್ತ ಬೇವು ಕೈ ಐತೆ ಅಂತಂದ್ ಬೇವು ಬಿಡಕ್ ಹೋಗ್ಬೇಡ್ರಿ, ಬೆಲ್ಲನೂ ಅಲ್ಲ, ಬೇವು ಬಿಡಕ್ ಹೋಗ್ಬೇಡ್ರಿ, ಬೇವು ತಿನ್ರಿ, ಬರೀ ಬೆಲ್ಲನೂ ತಿನ್ಬೇಡ್ರಿ.
ಜೊತೆಗೆ ತಿನ್ರಿ. ಎಲ್ಲವನ್ನೂ ತಿನ್ರಿ.
ಬರೇ ಜೀವನದಲ್ಲಿ ಕಷ್ಟನೂ ಇರ್ಬೇಕು, ಸುಖನೂ ಇರ್ಬೇಕು, ಎರಡೂ ಇದ್ರನ ಸಂಸಾರ.
ಓಹ್, ಹೌದಾ?
ನೋಡ್ರಿ, ನಾ ಇಷ್ಟು ಮಾತಾಡತ್ತೀನಿ, ಎಷ್ಟು ಅನಗ್ಸಾತಾರ ಅವ್ರು ಅಂತ.
ಏ, ಇಲ್ಲ ಇಲ್ಲ, ನಿಜ ಹಂಗೆ ಇರ್ತಾಳೆ. ನಾ ಏನು ಕೊಡಿಸ್ಲಿಲ್ಲ ಅಂದ್ರು ಸಿಟ್ಟು ಮಾಡ್ಕೊಳಂಗಿಲ್ಲ, ಸುಮ್ಮನೆ ಇರ್ತಾಳೆ.
ಹ್ಮ್.
ಕಹಿನೂ ಅನ್ಭವಿಸ್ಯಾಳ, ಹಂಗೇನಿಲ್ಲ ನನ್ನ ಜೊತೆ ಸೇರಿ. ಹೌದಾ? ನೀ ಹೇಳಿದಂಗೆ ಹೇಳಿಲ್ಲ.
ಹ್ಮ್. ಬರೀ ಸುಳ್ಳು ಹೇಳೋದು.
ಆಯ್ತು ತಗೋ, ನನಗಂತೂ ನಿಲ್ಲಕವತ್ತಪ್ಪ, ಭಾಳ ಬಿಸಿಲಾಗತ್ತಿ.
ಏನ್ ಬಿಸ್ಲೈತಿ.
ಹಬ್ಬ ಮುಗೀತ್ಲಾ ಒಟ್ಟಿನಿಂದ?
ಎಲ್ಲ ಹಬ್ಬ ಮುಗೀತು.
ಹ್ಞೂ
ಎಲ್ಲರೂ ಚಂದಮ್ಗೆ ಹಬ್ಬ ಮಾಡ್ರಿ, ಖುಷಿಯಿಂದ ಇರ್ರಿ, ಎಲ್ಲ ಚಂದಮ್ಗೆ ಇರ್ರಿ.
ಹ್ಞೂ ಹ್ಞೂ.
ಸೊ ಎಲ್ಲರಿಗೂ ನಮಸ್ಕಾರ, ಬಾಯ್.
ಬಾಯ್ ಬಾಯ್.
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಮತ್ತು ನಮ್ಮಿಬ್ರು ಕಪಲ್ಸ್ಗೆ ಸಪೋರ್ಟ್ ಮಾಡಿ.
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Bye bye
Bye, thank you, bye.
bye.